ನೀವು ನೋಡಿದಿರಿ, ನಮ್ಮ ಸಿನಿಮಾ ನೋಡೋಕೆ ಬಂದಂಥ ಎಲ್ಲರಿಗೂ, ನಮ್ಮ ಚಿತ್ರರಂಗದ ಗಣ್ಯರಿಗೂ, ಹಾಗೆ ಮಂಜಣ್ಣ ಅವ್ರಿಗೆ, ವಿಶೇಷವಾಗಿ raghavendrarajkumar ಅವ್ರಿಗೆ, ರಾಘಣ್ಣ ಅವ್ರಿಗೆ, ನಮ್ಮ ಹೊಯ್ಸಳ ಅವರು ಹೊಸ ನಿರ್ದೇಶಕರು, ರಾಜ್ಕುಮಾರ್ ಅಸ್ಕಿ ಹೊಸ ನಿರ್ದೇಶಕರು, ಆಮೇಲೆ ಎಲ್ಲನೂ ನಮ್ಮ ಮಂಗಳೂರಿನ ಕಾರ್ತಿಕ್ ಇದ್ದಾರೆ. ಅದು ಬಿಟ್ಟರೆ ಮಕ್ಕಳು ಮಾಡಿದ್ದು. ನಾನು ಇದ್ರ ಬಗ್ಗೆ ಅಲ್ಲಿ ಸಾಕಷ್ಟು ನಿಮ್ಮ ಎದುರಿಗೆ ಹಂಚ್ಕೊಂಡಿದ್ದೀನಿ. ಇದು ಒಂದು ಹೊಸ ಥರದ ಪ್ರಯತ್ನನ ಮಾಡಿದ್ದಾರೆ. ನೀವೆಲ್ಲರೂ ಈ ಸಿನಿಮಾಗೆ ಬನ್ನಿ, ನೋಡಿ, ನಮಗೆ ಎನ್ಕರೇಜ್ ಮಾಡಿ. ಬಂದಿರೋ ಎಲ್ಲ ಗಣ್ಯರಿಗೂ thank you, thank you, thank you very much. Thank you, thank you. ನೀವು ನೋಡಿದಿರಿ, ನಮ್ಮ ಸಿನಿಮಾ ನೋಡೋಕೆ ಬಂದಂಥ ಎಲ್ಲರಿಗೂ, ನಮ್ಮ ಚಿತ್ರರಂಗದ ಗಣ್ಯರಿಗೂ, ಹಾಗೆ ಮಂಜಣ್ಣ ಅವ್ರಿಗೆ, ವಿಶೇಷವಾಗಿ raghavendrarajkumar ಅವ್ರಿಗೆ, ರಾಘಣ್ಣ ಅವ್ರಿಗೆ, ನಮ್ಮ ಹೊಯ್ಸಳ ಅವರು ಹೊಸ ನಿರ್ದೇಶಕರು, ರಾಜ್ಕುಮಾರ್ ಅಸ್ಕಿ ಹೊಸ ನಿರ್ದೇಶಕರು, ಆಮೇಲೆ ಎಲ್ಲನೂ ನಮ್ಮ ಮಂಗಳೂರಿನ ಕಾರ್ತಿಕ್ ಇದ್ದಾರೆ. ಅದು ಬಿಟ್ಟರೆ ಮಕ್ಕಳು ಮಾಡಿದ್ದು. ನಾನು ಇದ್ರ ಬಗ್ಗೆ ಅಲ್ಲಿ ಸಾಕಷ್ಟು ನಿಮ್ಮ ಎದುರಿಗೆ ಹಂಚ್ಕೊಂಡಿದ್ದೀನಿ. ಇದು ಒಂದು ಹೊಸ ಥರದ ಪ್ರಯತ್ನನ ಮಾಡಿದ್ದಾರೆ. ನೀವೆಲ್ಲರೂ ಈ ಸಿನಿಮಾಗೆ ಬನ್ನಿ, ನೋಡಿ, ನಮಗೆ ಎನ್ಕರೇಜ್ ಮಾಡಿ. ಬಂದಿರೋ ಎಲ್ಲ ಗಣ್ಯರಿಗೂ thank you, thank you, thank you very much. Thank you, thank you. ನೀವು ನೋಡಿದಿರಿ, ನಮ್ಮ ಸಿನಿಮಾ ನೋಡೋಕೆ ಬಂದಂಥ ಎಲ್ಲರಿಗೂ, ನಮ್ಮ ಚಿತ್ರರಂಗದ ಗಣ್ಯರಿಗೂ, ಹಾಗೆ ಮಂಜಣ್ಣ ಅವ್ರಿಗೆ, ವಿಶೇಷವಾಗಿ raghavendrarajkumar ಅವ್ರಿಗೆ, ರಾಘಣ್ಣ ಅವ್ರಿಗೆ, ನಮ್ಮ ಹೊಯ್ಸಳ ಅವರು ಹೊಸ ನಿರ್ದೇಶಕರು, ರಾಜ್ಕುಮಾರ್ ಅಸ್ಕಿ ಹೊಸ ನಿರ್ದೇಶಕರು, ಆಮೇಲೆ ಎಲ್ಲನೂ ನಮ್ಮ ಮಂಗಳೂರಿನ ಕಾರ್ತಿಕ್ ಇದ್ದಾರೆ. ಅದು ಬಿಟ್ಟರೆ ಮಕ್ಕಳು ಮಾಡಿದ್ದು. ನಾನು ಇದ್ರ ಬಗ್ಗೆ ಅಲ್ಲಿ ಸಾಕಷ್ಟು ನಿಮ್ಮ ಎದುರಿಗೆ ಹಂಚ್ಕೊಂಡಿದ್ದೀನಿ. ಇದು ಒಂದು ಹೊಸ ಥರದ ಪ್ರಯತ್ನನ ಮಾಡಿದ್ದಾರೆ. ನೀವೆಲ್ಲರೂ ಈ ಸಿನಿಮಾಗೆ ಬನ್ನಿ, ನೋಡಿ, ನಮಗೆ ಎನ್ಕರೇಜ್ ಮಾಡಿ. ಬಂದಿರೋ ಎಲ್ಲ ಗಣ್ಯರಿಗೂ thank you, thank you, thank you very much. Thank you, thank you.